ವಿದೇಶಿ ನೆಲದಲ್ಲಿ ಹೋಗಿ ಕುತ್ಕೊಂಡಂಥ ನಮ್ಮ ಕಾಂಗ್ರೆಸ್ಸಿನ ವಿರೋಧ ಪಕ್ಷದ ನಾಯಕರಾಗಿರುವಂಥ ರಾಹುಲ್ ಗಾಂಧಿಯವರು ಯಾವ ರೀತಿ ಭಾರತದ ವಿಚಾರವಾಗಿ ನಮ್ಮಲ್ಲಿ ಸಮಸ್ಯೆಗಳಿರ್ಬೋದು, ಒಂದು ವಿರೋಧ ಪಕ್ಷವಾಗಿ ಅವರು ಟೀಕೆ ಮಾಡೋದಕ್ಕೆಲ್ಲ ಅಧಿಕಾರ ಇದೆ, ಅವ್ರು ಮಾಡಲಿ. ಬಟ್ ಆದರೆ ದೇಶದಿಂದ ಹೊರಗಡೆ ಹೋಗಿ ಭಾರತದ ಒಂದು ಸಾರ್ವಭೌಮತ್ವತೆಯನ್ನು ಮೀರಿ ಯಾವ ವಿಚಾರಗಳನ್ನ ತಗೊಂಡು ಭಾರತಕ್ಕೆ ಅವಮಾನ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವರ ಮಾತುಗಳನ್ನು ಗಮನಿಸ್ತಾ ಇದ್ರೆ ಅವರು ವಿರೋಧ ಪಕ್ಷದ ಒಂದು ನಾಯಕರ ಅಥವಾ ಭಾರತದ ವಿರೋಧ ಪಕ್ಷದ ನಾಯಕರ ಅನ್ನೋದು ಒಂದು ಡೌಟ್ ಬರುತ್ತೆ ನಮಗೆ. ಅವ್ರು ಕೊಡೋ ಹೇಳಿಕೆಗಳನ್ನ ನೀವು ನೋಡ್ತಾ ಹೋದರೆ ಅಲ್ಲೆಲ್ಲ ಹೋಗಿ ಕೂತ್ಕೊಳ್ತಾರೆ, ಚೀನಾ ಬಗ್ಗೆ ಒಳ್ಳೆ ಮಾತುಗಳನ್ನ ಆಡ್ತಾರೆ, ಚೀನಾನ ಬೆಂಬಲಿಸ್ತಾರೆ. ಅದು ನೆಹರು ಕಾಲದಿಂದನೂ ಇದೆ, ಅವರು ಇಂಡಿಯಾ ಚೀನಾ ಬಾಯ್ ಬಾಯ್ ಅಂತಿದ್ರೆ ಇವಾಗ ಇವರು ಅದೇ ರೀತಿ ಹೇಳ್ತಾ ಹೋಗ್ತಾರೆ. ಆ ಹೇಳುವಂಥ ಸಂದರ್ಭದಲ್ಲಿ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮೀಸಲಾತಿ ವಿಚಾರವಾಗಿ ಕೇಳಿದಂಥ ಪ್ರಶ್ನೆಗೆ ನಾವು ಮೀಸಲಾತಿಯನ್ನ ತೆಗೆದಾಕ್ತೀವಿ ಅನ್ನೋ ಒಂದು ಹಿಂಟನ್ನು ಅವ್ರ ಮಾತಿನಲ್ಲಿ ಹೇಳಿದ್ದಾರೆ. ನೋಡಿ, ಇದು ಕಾಂಗ್ರೆಸ್ಸಿನ ಮನಸ್ಥಿತಿ. ಇದು ಕೇವಲ ರಾಹುಲ್ ಗಾಂಧಿ ಅಷ್ಟೇ ಅಲ್ಲ, ಈವನ್ ನೆಹರೂ ಕಾಲದಿಂದ ತಗೊಂಡ್ರು ಅಷ್ಟೇ. ಆಗಿನ ಕಾಲದಲ್ಲೇ ನೆಹರೂರವರು ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ರು, ಮೀಸಲಾತಿಯಿಂದ ಸಮಸ್ಯೆ ಆಗುತ್ತೆ, ಅಭಿವೃದ್ಧಿ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೋಸ್ಕರ ಮೀಸಲಾತಿ ನನಗೆ ಇಷ್ಟ ಇಲ್ಲ, ತೆಗಿಬೇಕು ಅಂತ ಹೇಳಿ. ಇದನ್ನ ಸ್ವತಃ ಪ್ರಧಾನಮಂತ್ರಿಗಳೇ ಸಂಸತ್ತಲ್ಲಿ ಆ ಪತ್ರದ ಬಗ್ಗೆ ಉಲ್ಲೇಖ ಮಾಡಿದ್ರು. ಈ ಮೀಸಲಾತಿ ವಿರೋಧಿ ಮನಸ್ಥಿತಿ ಕಾಂಗ್ರೆಸ್ ಪಕ್ಷದ್ದು ಸಾವಿರದ ಒಂಬೈನೂರ ನಲವತ್ತೇಳರಿಂದ ಇವತ್ತಿನವರೆಗೂ ಇದೆ. ಆದರೆ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಮೇಲೆ ಅಪಪ್ರಚಾರ ಮಾಡಿ ಇಲ್ಲ ಸಲ್ಲದ ಸುಳ್ಳು ಸುದ್ದಿಗಳನ್ನ ಹಬ್ಸಿದ್ರು. ಅದು ನೀವೆಲ್ಲ ನೋಡಿರ್ತೀರ, ಕೈನಲ್ಲಿ ಒಂದು ಸಂವಿಧಾನದ ಪುಸ್ತಕ ಇಟ್ಕೊಂಡು ಎಲ್ಲ ಕಡೆ ತೋರಿಸ್ಕೊಂಡು ಹೇಳೋದೊಂದು ಮಾಡೋದೊಂದು ರೀತಿಯಲ್ಲಿ ಆಗಿದೆ ಅವರು. ಇವತ್ತು ನಾನು ಆಗಲೇ ಹೇಳ್ದಂಗೆ ಅವರು ಒ ಬಿ ಸಿ ವಿಚಾರವಾಗಿ, ಮೀಸಲಾತಿ ವಿಚಾರವಾಗಿ ಅಷ್ಟೆಲ್ಲ ಮಾತಾಡ್ತಾರೆ. ನೀವು ಅದರ ಒಂದು ಇತಿಹಾಸ ತೆಗೆದು ನೋಡಿದ್ರು ಅಷ್ಟೇ, ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಕಾಕಾ ಕಾಲೇಕರ್ ಕಮಿಟಿಯನ್ನು ಫಾರಂ ಮಾಡಿ ಮೀಸಲಾತಿ ಕೊಡಬೇಕು ಅಂತ ವರದಿ ಕೊಟ್ಟಾಗ ಆ ವರದಿಯನ್ನು ಸೀರಿಯಸ್ ಆಗಿ ಪರಿಗಣಿಸದೆ ಅವತ್ತು ಒ ಬಿ ಸಿ ಮೀಸಲಾತಿಯನ್ನು ವಿರೋಧ ಮಾಡಿದ್ದು ಇದೇ ಕಾಂಗ್ರೆಸ್ ಪಕ್ಷ. ಅದಾದ ನಂತರ ಇಂದಿರಾ ಗಾಂಧಿ ಸಹ ಏನೂ ಮಾಡಲಿಲ್ಲ. ನಂತರ ರಾಜೀವ್ ಗಾಂಧಿ, ಇದೇ ರಾಹುಲ್ ಗಾಂಧಿಯವರ ತಂದೆ, ಸಂಸತ್ನಲ್ಲಿ ಓಪನ್ ಆಗಿ ಆ ಮೀಸಲಾತಿಯನ್ನು ವಿರೋಧ ಮಾಡಿದ್ರು. ಈ ರೀತಿಯಾಗಿ ಎಲ್ಲ ಕಾಲಘಟ್ಟದಲ್ಲೂ ಅಷ್ಟೇ ರಾಹುಲ್ ಗಾಂಧಿಯವರ ಕುಟುಂಬ, ಕಾಂಗ್ರೆಸ್ ಪಕ್ಷ ಮೀಸಲಾತಿಯನ್ನ ವಿರೋಧ ಮಾಡಿಕೊಂಡೇ ಬರ್ತಾ ಇದೆ. ಅದು ಬಿಟ್ಟು ಮತ್ತಿನ್ನೇನೂ ಮಾಡಿಲ್ಲ.
ದಲಿತರಂದರೆ ಕಾಂಗ್ರೆಸ್ಗೆ ಕೇವಲ ಒಂದು ವೋಟ್ ಬ್ಯಾಂಕ್ ಆಗಿಬಿಟ್ಟಿದೆ ಬಹಳಷ್ಟು ವರ್ಷಗಳಿಂದ. ಅವರನ್ನು ವೋಟ್ ಬ್ಯಾಂಕ್ ರೀತಿ ಬಳಸ್ಕೊಳ್ಳೋದು ಚುನಾವಣೆ ಸಮಯದಲ್ಲಿ, ಚುನಾವಣೆ ಆದ ನಂತರ ಅವರ ಧೋರಣೆಗಳೆಲ್ಲ ದಲಿತ ವಿರೋಧಿ ಧೋರಣೆಗಳೇ. ಸೊ ರಾಹುಲ್ ಗಾಂಧಿಯ ಈ ಹೇಳಿಕೆ ಕಾಂಗ್ರೆಸ್ಸಿನ ಕಂಟಿನ್ಯೂಡ್ ಮೀಸಲಾತಿ ವಿರೋಧಿ ಮನಸ್ಥಿತಿಯನ್ನು ಎತ್ತು ತೋರಿಸುತ್ತೆ. ಆದ್ದರಿಂದ ಭಾರತೀಯ ಜನತಾ ಪಕ್ಷ ಇದನ್ನು ತೀವ್ರವಾಗಿ ಖಂಡಿಸುತ್ತೆ. ಮುಂದಿನ ದಿನಗಳಲ್ಲಿ ದೇಶದಾದ್ಯಂತ ಅವರ ಈ ಮನಸ್ಥಿತಿಯ ವಿರುದ್ಧ ಹೋರಾಟಗಳು ಖಂಡಿತ ನಡೆಯೋದಿದೆ. ಬಾಬಾ ಸಾಹೇಬರಿಗೆ ಅವಮಾನ ಮಾಡಿದ್ರು, ಚುನಾವಣೆಯಲ್ಲಿ ಅವರನ್ನು ಸೋಲಿಸಿದ್ರು. ನಂತರ ಮೀಸಲಾತಿ ವಿಚಾರದಲ್ಲಿ ಪ್ರತಿಯೊಂದು ವರ್ಷಗಳಲ್ಲೂ ಪ್ರತಿಯೊಂದು ಅವಧಿಯಲ್ಲೂ ದಲಿತರಿಗೆ ಅವಮಾನ ಮಾಡಿಕೊಂಡೇ ಬಂದರು, ಮೋಸ ಮಾಡಿಕೊಂಡೇ ಬಂದರು. ಕರ್ನಾಟಕದ ಎಕ್ಸಾಂಪಲ್ ತಗೊಳ್ಳಿ, ಕಳೆದ ಹದಿನಾಲ್ಕು ತಿಂಗಳಿಂದ ರಾಜ್ಯದಲ್ಲಿ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ನೋಡಿದ್ರೆ ಎರಡೇ ವರ್ಡ್ ಕಾಣಿಸೋದು ಎಲ್ಲರಿಗೂ, ಒಂದು ಬೆಲೆ ಏರಿಕೆ, ಇನ್ನೊಂದು ಹಗರಣ. ಹಗರಣ ಅಂತ ಬಂದಾಗ ದಲಿತರ ವಿಚಾರದಲ್ಲಿ ಇಪ್ಪತ್ನಾಲ್ಕು ಸಾವಿರ ಕೋಟಿ S T P S T ಅಮೌಂಟ್ನ ಡೈವರ್ಟ್ ಮಾಡಿದ್ರು ಬೇರೆ ಬೇರೆ ಯೋಜನೆಗಳಿಗೆ, ಅಲ್ಲೂ ದಲಿತರ ಹಣವನ್ನು ತಿಂದರು. ನೆಕ್ಸ್ಟು ವಾಲ್ಮೀಕಿ ಹಗರಣದ ಬಗ್ಗೆ ನಿಮಗೆ ಚೆನ್ನಾಗಿ ಗೊತ್ತಿದೆ, ನೂರ ಎಂಬತ್ತೇಳು ಕೋಟಿ ಹಗರಣ. ಸ್ವತಃ ಮುಖ್ಯಮಂತ್ರಿಗಳೇ ವಿಧಾನಸೌಧದ ಹಾಲ್ನಲ್ಲಿ ಅಸೆಂಬ್ಲಿನಲ್ಲಿ ಅಕ್ಸೆಪ್ಟ್ ಮಾಡಿಕೊಂಡ್ರು ಎಂಬತ್ತೊಂಬತ್ತು ಕೋಟಿ ಅದು ನೂರ ಎಂಬತ್ತೇಳು ಕೋಟಿ ಅಲ್ಲ ಅಂತ ಹೇಳಿ. ಈಗ E D charge sheet file ಮಾಡಿದೆ, ಅದರಲ್ಲಿ ಕ್ಲಿಯರ್ ಕಟ್ಟಾಗಿ ದಲಿತರಿಗೆ ಸೇರಿದಂಥ ಆ ಹಣ ತೆಲಂಗಾಣ ಚುನಾವಣೆಗೆ ಬಳಕೆ ಆಗಿರೋದು, ತಿರ್ಗಾ ಬಳ್ಳಾರಿಯ ಲೋಕಸಭಾ ಚುನಾವಣೆಗೆ ಬಳಕೆ ಆಗಿರೋದು ಕ್ಲಿಯರಾಗಿ ಹೇಳಿದ್ದಾರೆ. ಈ ರೀತಿಯಾಗಿ ದಲಿತರನ್ನ ವೋಟ್ ಬ್ಯಾಂಕ್ ಮಾಡಿಕೊಂಡು ಅವರದ್ದೇ ಹಣವನ್ನು ಇವರು ಲೂಟಿ ಮಾಡಿಕೊಂಡು ತಮ್ಮ ದಲಿತ ವಿರೋಧಿ ಮನಸ್ಥಿತಿಯನ್ನು ಪ್ರತಿಯೊಂದು ವಿಚಾರದಲ್ಲೂ ಪ್ರದರ್ಶನ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಅದರ ಕಂಟಿನ್ಯೂಡ್ ವರ್ಷನೇ ಇವತ್ತು ರಾಹುಲ್ ಗಾಂಧಿ ವಿದೇಶದಲ್ಲಿ ಕೂತ್ಕೊಂಡು ದಲಿತರಿಗೆ ನೀಡಬೇಕಾಗಿದ್ದಂಥ ಮೀಸಲಾತಿಯನ್ನು ಮುಂದಿನ ದಿನಗಳಲ್ಲಿ ತೆಗೆದು ಹಾಕ್ತೀವಿ ಅನ್ನೋ ಒಂದು ವಿಚಾರವನ್ನು ಹೇಳುವ ಮೂಲಕ ತಮ್ಮ ಹಳೆಯ ಚಾಳಿಯನ್ನು ಕಾಂಗ್ರೆಸ್ನವರು ಮುಂದುವರಿಸ್ಕೊಂಡು ಬಂದಿದ್ದಾರೆ. ಇದನ್ನು ಭಾರತೀಯ ಜನತಾ ಪಕ್ಷ ಖಂಡಿತವಾಗ್ಲೂ ವಿರೋಧಿಸುತ್ತೆ. ಬಿ ಜೆ ಪಿನಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ, ಇದಕ್ಕೆಲ್ಲ ಯಾವುದೇ ಎಕ್ಸ್ಕ್ಯೂಸ್ ಇಲ್ಲ. ಮೀಸಲಾತಿ ಇರಲೇಬೇಕು ಅನ್ನೋ ಒಂದು ಸ್ಟ್ಯಾಂಡ್ ಇಟ್ಕೊಂಡು ಹೋಗ್ತಾ ಇರೋರು. ವೇರಾಸ್ ಕಾಂಗ್ರೆಸ್ನವರು ಬಾಬಾ ಸಾಹೇಬ್ರ ಹೆಸರು ಹೇಳ್ಕೊಂಡು, ಸಂವಿಧಾನದ ಹೆಸರು ಹೇಳ್ಕೊಂಡು ಈ ಕೆಲಸಗಳನ್ನ ಮಾಡ್ತಾರೆ, ಈ ರೀತಿ ಮಾತುಗಳನ್ನ ಆಡ್ತಾರೆ. ಆದ್ದರಿಂದ ಅವರು ಎಲ್ಲರ ಕ್ಷಮೆ ಕೇಳಬೇಕು, ದೇಶದಾದ್ಯಂತ ಎಲ್ಲ ದಲಿತರ ಕ್ಷಮೆ ಕೇಳಬೇಕು. ಬಟ್ ಬಿ ಜೆ ಪಿ ಮಾತ್ರ ಮುಂದಿನ ದಿನಗಳಲ್ಲಿ ಎಲ್ಲ ಜಾಗಗಳಲ್ಲೂ ಹೋರಾಟ ಮಾಡೋದಂತೂ ಖಂಡಿತವಾಗ್ಲೂ ಇದೆ.